ನಿಮಿಷ ಇನ್ನೊಂದು ಕೇಳ್ಕೋಬೇಕು ಪೈರಸಿ ಮಾಡ್ತಾ ಇದಾರೆ ಪಾಪ ಹೆಸರಾಗ್ರು ಪೈರಸಿ ಮಾಡಿದ್ರೆ ನಮಗೂ ಗೊತ್ತಪ್ಪ ಕೂಡ ಇಲ್ಲ ತಾಯ್ತೇ ದಯವಿಟ್ಟು ಪೈರಸಿಗೆ ಮಾಡ್ತಾ ಇದ್ದೀರಾ ಒಳ್ಳೇದು ಮಾಡಿ ಅಪ್ಪಿ ತಪ್ಪಿಸಿಗೆ ಹಾಕ್ಕೊಂಡ್ರಿ ಇಲ್ಲ ಗೊತ್ತಾದರೆ ನಾನೇನು ಹೇಳೋಲ್ಲ ಯಾರು ಸುಮ್ಮನೆ ಆ ದಿನ ಫೋಟೋ ಯಾರು ಹತ್ತಿರ ಅಪ್ಲೋಡ್ ಮಾಡಿದ್ರೆ ಇಲ್ಲಿ ಭಿನ್ನ ರಿಸ್ಕಿ ದಯವಿಟ್ಟು ಆ ಪರಿಸ್ಥಿತಿಗೆ ಕರ್ಕೊಬೇಡ್ರಿ ತನ್ಕೋಬೇಡ್ರಿ ಆಮೇಲೆ ರೀಲ್ಸಲ್ಲಿ ಹಾಕ್ತೀರ ಹಾಕಿ ತಪ್ಪಿಲ್ಲ ಸ್ವಲ್ಪ ನೋಡ್ಕೊಂಡು ತುಂಬಾ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ರು ಶ್ರಮಾನೂ ಇದ್ರಲ್ಲಿ ಇಲ್ಲ ಹಾಕೀನಿ ಮರ ಇನ್ನೊಂದು ದಿನ ಗೊತ್ತಿಲ್ಲ ನನಗೆ ಬಟ್ ನಾನು ಕೇಳ್ಕೊಳ್ಳೋದು ಇಷ್ಟನೇ ನೀವು ಥಿಯೇಟರ್ ನೋಡಿದಾಗ ಎಷ್ಟು ಚೆನ್ನಾಗ್ ಅನಿಸುತ್ತೆ ಮೊಬೈಲಲ್ಲಿ ಹೆಂಗನ್ಸುತ್ತೆ ಸೊ ದಯಮಾಡಿ ನೀವು ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊಳ್ತೀವಿ ಇದ್ರಿ ಯಾರು ಪರಿಸ್ಥಿತಿ ಮಾಡ್ತಾ ಇದ್ರೆ ಯಾರ ರೀಲ್ಸ್ಗಳಲ್ಲಿ ಹಾಕ್ತಾ ಇದ್ರೆ ಯಾಕಂದರೆ ಕನ್ನಡ ಸಿನಿಮಾ ಯಾವ್ದು ಬೇರೆ ಭಾಷೆಗೆ ಸಿನಿಮಾ ಮಾಡಿಲ್ಲ ಸೊ ನಮ್ಮ ಮಣ್ಣಿನ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ನಮ್ಮದು ಅಂತ ಸ್ವಲ್ಪ ಅನ್ಕೊಳ್ಳಿ ಯಾಕಂದರೆ ನೀವು ಮಾಡ್ತಿರೋದು ಇಲ್ಲಿ ಕರ್ನಾಟಕದಲ್ಲೇ ಇದ್ದೀರಾ ಇಲ್ಲೇ ಓಡಾಡ್ತಾ ಇದ್ದೀರಾ ಸೊ ನಿಮ್ಮ ಮಣ್ಣಿಗೆ ನೀವು ಬೆಲೆ ಕೊಟ್ಟಿಲ್ಲ ಅಂದರೆ ಹೇಗೆ ದಯಮಾಡಿ ಭರಸಿ ಮಾಡೋರಿಗೆ ಹಾಗೆ ಗಿಲ್ಸ್ಗಳಲ್ಲಿ ಈ ಮಾಡೋರಿಗೆ ಮಾಡೋರ್ಗೆ ದಯಮಾಡಿ ಪ್ಲೀಸ್ ಸಿಕ್ಕಾ ಕೊಡ್ರೆ ಮಾತ್ರ ಟವಸಿ